ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಬಂದು ಚಿತ್ರದುರ್ಗದ ಸಮೀಪ ಇರುವಂತಹ jogimatti ಹಿಲ್ ಸ್ಟೇಷನ್ ಬಗ್ಗೆ ಅದ ರೀ. ಇದು ಸುಮಾರು ಚಿತ್ರದುರ್ಗದಿಂದ ಒಂದು 10 ಕಿಲೋಮೀಟ್ರ್ ಒಳಗಡೆ ಇದೆ. ಇದು ಫುಲ್ ಫಾರೆಸ್ಟ್ ಏರಿಯಾ ಬರುತ್ತೆ ರೀ. ಇದ್ರ ವಿಸಿಟಿಂಗ್ ಅವರ್ಸ್ ಬಂದ್ಬಿಟ್ಟು ಮುಂಜಾನೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಅಷ್ಟೇ ಒಳಗಡೆ ಬಿಡ್ತಾರೆ. ಇದು ಸಮುದ್ರ ಮಟ್ಟದಿಂದ ಸುಮಾರು 1300 ಮೀಟರ್ದಷ್ಟು ಎತ್ತರದಲ್ಲಿದೆ ರೀ. ಇದನ್ನು ಬಯಲು ಸೀಮೆಯ ಊಟಿ ಅಂತ ಕೂಡ ಕರೀತಾರೆ. ನಾವು ಹೋದ ಟೈಮಲ್ಲಿ ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು ರೀ. ಸೊ ಮಳೆಗಾಲ ಇದ್ದ ಕಾರಣ ಎಲ್ಲ ಕಡೆ ಹಚ್ಚ ಹಸಿರಾಗಿತ್ತು. ಸುಮಾರು ಒಂದು 150 ಮೆಟ್ಲಷ್ಟು ಏರ್ಕೊಂಡು ಹೋದರೆ ನಮ್ಗೆ ವ್ಯೂ ಪಾಯಿಂಟ್ ಇರುತ್ತದೆ ರೀ. ಅದೇ ರೀತಿ ಶ್ರೀ ಜೋಗಿ ಸಿದ್ದೇಶ್ವರ ಸ್ವಾಮಿಯ ಗದ್ದಿಗೆ ಕೂಡ ನಮ್ಗಲ್ಲಿ ಕಾಣ್ತದ ರೀ. ಇದೊಂದು ಟವರ್ ಮಾಡಿದ್ದಾರೆ ರೀ. ಸೊ ಆ ಟವರ್ ಮೇಲೆ ನಿಂತ್ಕೊಂಡು ನಾವು ವ್ಯೂವನ್ನು ಇನ್ನೂ ಚೆನ್ನಾಗಿ ನೋಡ್ಬೋದು. ಗಾಳಿ ಮಾತ್ರ ಭಾಳ ಜೋರಾಗಿ ಬೀಸ್ತದ ರೀಪ. ಏನಾದರೂ ನೀವು ಲೂಸ್ ಬಟ್ಟೆ ಹಾಕೊಂಡ್ರೆ ಹಾರ್ಕೊಂಡು ಹೋಗ್ತೀರೇನೋ, ಆ ಲೆವೆಲ್ ಗಾಳಿ ಜೋರಾಗಿ ಬೀಸ್ತದ. ಇಲ್ಲಿ ಏಷ್ಯಾದಲ್ಲಿ ಹೈಯೆಸ್ಟ್ ಸ್ಪೀಡಾಗಿ ಗಾಳಿ ಬೀಸ್ತದೆ ಅಂತ ಹೇಳ್ತಾರೆ. ಚಿತ್ರದುರ್ಗದಂತಹ ಒಂದು ಪ್ಲೇಸಲ್ಲಿ ಇಂಥದ್ದೊಂದು ಬಿಸಿಲಿನಾಡಿನಲ್ಲಿ ಇಷ್ಟೊಂದು ಫಾರೆಸ್ಟ್ ಇರೋದು ನೋಡಿದ್ರೆ ತುಂಬ ಆಶ್ಚರ್ಯ ಅನಿಸ್ತದೆ ರೀ. ಈಗ ಮಳೆಗಾಲ ಇದ್ದ ಕಾರಣ ಸೊ ಎಲ್ಲ ಕಡೆ ಗಿಡಗಳು ಚೆನ್ನಾಗಿ ಬೆಳೆದು ಹಚ್ಚ ಹಸಿರಾಗಿ ಕಾಣಿಸ್ತೈತ್ರಿ. ಚಳಿಗಾಲದಲ್ಲಿ ಇನ್ನೂ ಇವು ಚೆನ್ನಾಗಿರತ್ತಂತೆ. ಮಾರ್ನಿಂಗ್ ಟೈಮ್ ಬಂದರೆ ಮೋಡಗಳು ತೇಲ್ದಂಗೆ ಕಾಣ್ತಾವಂತಾರೆ ಇಲ್ಲೆಲ್ಲ. ಇಲ್ಲಿ ಗಾಳಿ ಜೋರಾಗಿ ಬೀಸ್ತದ, ಆ ಕಾರಣಕ್ಕಾಗಿ ನಿಮಗೆ ವಿಂಡ್ ಮಿಲ್ಗಳು ಭಾಳ ಕಾಣ್ತಾವ್ರಿ. ಟೋಟಲ್ ಆಗಿ ವರ್ತದ ರೀ ಈ ಪ್ಲೇಸಿಗೆ ಬಂದು ಹೋಗ್ಬೇಕು, ತುಂಬ ಚೆನ್ನಾಗಿರುವಂತಹ ಒಂದು ಪ್ಲೇಸ್ ಅದ ರೀ. ಇದಕ್ಕೆ jogimatti ಅಂತ ಹೆಸರು ಬರ್ಲಿಕ್ಕೂ ಒಂದು ಕಾರಣ ಅದ ರೀ. ಇಲ್ಲಿ ಶ್ರೀ ಜೋಗಿ ಸಿದ್ದೇಶ್ವರ ಸ್ವಾಮೀಜಿಗಳು ನೆಲೆಸ್ತಿದ್ರಂತ. ಮತ್ತು ಆ ಕಾಲದಲ್ಲಿ ಅವರು ಇಲ್ಲಿರುವಂತಹ ವನಗಳ ಅಥವಾ ಗಿಡಗಳ ಸಹಾಯದಿಂದ ಔಷಧಿಗಳನ್ನ ತಯಾರು ಮಾಡಿ ಜನರಿಗೆಲ್ಲ ಕೊಡ್ತಾ ಇದ್ರಂತೆ. ಸೊ ಹೀಗಾಗಿ ಅವರ ಒಂದು ನೆನಪಿಗಾಗಿ ಇದನ್ನ jogimatti ಅಂತ ಹೆಸರಿಟ್ಟಿದ್ದಾರೆ. ಅಲ್ಲಿ ಟವರ್ ಅದ ನೋಡ್ರಿ, ಆ ಟವರ್ ಮೇಲ್ಗಡೆಯಿಂದ ಇದು ವ್ಯೂ ಈ ತರ ಕಾಣಿಸುತ್ತೆ. ಏನ್ ದೊಡ್ಡ ಟವರ್ ಇಲ್ಲ ರೀ, ಬಟ್ ನಾವು ಆ ಟವರ್ ಹತ್ಕೊಂಡು ಹೋಗ್ಬೇಕಾದ್ರೆ ಗಾಳಿ ಭಾಳ ಬೀಸ್ತದೆ. ಸೊ ಹಂಗಾಗಿ ಸ್ವಲ್ಪ ಹೆದರಿಕೆ ಕೂಡ ಬರುತ್ತೆ. ಸೊ ಅದು ಮುಗಿಸ್ಕೊಂಡು ಕೆಳಗಡೆ ಬಂದು ಹಾಗೆ ಮುಂದ್ಗಡೆ ಬಂದರೆ ಇಲ್ಲಿ ಕೆಲವೊಂದು ರೂಮ್ಸು ಸಿಗ್ತಾವ್ರಿ. ಕರ್ನಾಟಕ ಸರ್ಕಾರ ವತಿಯಿಂದ ಇವೆಲ್ಲ ಅವೈಲೇಬಲ್ ಇದ್ದವು. ನಿಮ್ಗೆ ಏನಾದರೂ ಬಂದು ಇರಬೇಕಾದ್ರೆ ಒಂದಿನ ಬಂದು ಬುಕ್ ಮಾಡ್ಕೊಂಡಿದ್ದು ಹೋಗ್ಬೋದ್ರಿ. ಸೊ ಒಂದು ಒಳ್ಳೆ ವಾತಾವರಣದಲ್ಲಿ ನೀವು ಒನ್ ಡೇ ಟೈಮನ್ನು ಸ್ಪೆಂಡ್ ಮಾಡ್ಬೋದು.
ಈ ಹಿಲ್ ಸ್ಟೇಷನನ್ನು ನೋಡ್ಕೊಂಡ್ರಿ. ನೆಕ್ಸ್ಟ್ ಅಲ್ಲೇ ಆನ್ the way himadagiri abbi ಅಥವಾ himadagiri falls ಅನ್ನುವಂಥ ಸಣ್ಣ ಫಾಲ್ಸ್ ಅದ, ಅದನ್ನ ನೋಡ್ಲಿಕ್ಕೆ ಹೋದ್ರಿ. ಅಲ್ಲಿ ಆನ್ the way ಅದನ್ನ ಬೋರ್ಡು ಹಚ್ಚಿದಾರ್ರಿ. ಅಲ್ಲಿ ನಾವು ಒಂದು ಸ್ವಲ್ಪ ಮುಂದ್ಗಡೆ ಹೋಗಿ ಗಾಡಿ ಹಚ್ಚಿ ಒಂದು ಅರ್ಧ ಕಿಲೋಮೀಟರ್ ನಡ್ಕೋತ ಹೋಗ್ಬೇಕಾಗ್ತದ ರೀ. ಸೊ ಈ ರೀತಿ ಕಲ್ಲುಗಳ ಇರುವುದರಿಂದ ಸ್ವಲ್ಪ ಹುಷಾರಾಗಿ ಪ್ಲೇಸಿಗೆ ನಡ್ಕೊಂತ ಹೋಗ್ಬೇಕಾಗತ್ತೆ. ಒಂದು ಸಣ್ಣ ಫಾಲ್ಸ್ ಅದ ರೀ. ಸುಮಾರು ಒಂದು ವಾರದಿಂದ ಮಳೆ ಬೀಳ್ತಾ ಇದ್ದ ಕಾರಣ ಫಾಲ್ಸಲ್ಲಿ ನೀರು ಇರ್ಬೋದು ಅಂದ್ಕೊಂಡು ನಾವು ಹೋಗಿದ್ವಿ. ಬಟ್ ಅಲ್ಲಿ ಯಾವುದೇ ರೀತಿಯಾದಂತಹ ನೀರು ಬೀಳ್ತಾ ಇರಲಿಲ್ಲ, ಓನ್ಲಿ ನಿಂತ ನೀರು ಅಷ್ಟೇ ಇತ್ತು ರೀ. ನೀರು ಇರ್ತಿತ್ತಂದ್ರೆ ಇನ್ನೂ ಚೆನ್ನಾಗಿ ಅನಿಸ್ತಿತ್ತು, ಆದರೂ ಪರವಾಗಿಲ್ಲ, ತುಂಬ ಒಳ್ಳೆಯ ಪ್ಲೇಸ್ ಇತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ನಾನು ಕೊಟ್ಟಂಥ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಳ್ಳೆ ಪ್ಲೇಸನ್ನು ತೋರಿಸ್ಲಿಕ್ಕೆ ಮತ್ತೆ ನಾನು ನೆಕ್ಸ್ಟ್ ಮತ್ತೊಂದು ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೆ ಎಲ್ಲರಿಗೂ ಧನ್ಯವಾದಗಳು. Thanks for watching the video.